ಈ ರೀತಿಯ ಕನಸುಗಳು ಬಿದ್ದಾಗ ಸಂಗಾತಿಗೂ ಹೇಳಬೇಡಿ. ಅಪ್ಪಿ ತಪ್ಪಿ ಕೆಟ್ಟ ಕನಸುಗಳು ಬಿದ್ದರೆ ಹೀಗೆ ಮಾಡಿ, ನೂರು ಪರ್ಸೆಂಟ್ ಪರಿಹಾರ ಸಿಗುತ್ತೆ. ಹೌದು, ಸ್ವಪ್ನಶಾಸ್ತ್ರದ ಪ್ರಕಾರ ಕನಸುಗಳಿಗೆ ನಮ್ಮ ಜೀವನದಲ್ಲಿ ಮುಂಬರುವ ಘಟನೆಗಳನ್ನು ವಿವರಿಸುವ ಶಕ್ತಿ ಇರ್ತದೆ. ಕನಸುಗಳು ನಮಗೆ ಶುಭ ಸೂಚನೆಯನ್ನ ಹಾಗೂ ಅಶುಭ ಸೂಚನೆಯನ್ನು ನೀಡ್ತವೆ. ಇಂತಹ ಪ್ರತಿಯೊಂದು ಕನಸುಗಳು ಕೂಡ ನಮಗೆ ಒಂದಲ್ಲ ಒಂದು ವಿಚಾರವನ್ನ ಹೇಳಲು ಪ್ರಯತ್ನಿಸ್ತವೆ. ಈ ವಿಚಾರಗಳು ವ್ಯಕ್ತಿಯ ಜೀವನಕ್ಕೆ ಒಂದಿಷ್ಟು ಮಾರ್ಗದರ್ಶನವನ್ನ ನೀಡ್ತವೆ. ಆದರೆ ಕೆಲವೊಂದು ಕನಸುಗಳನ್ನು ನಾವು ಯಾರೊಂದಿಗೂ ಹಂಚಿಕೊಳ್ಬಾರ್ದು. ವಿಶೇಷವಾಗಿ ನಿಮ್ಮ ಸಂಗಾತಿಯೊಂದಿಗೂ ಈ ರೀತಿಯ ಕನಸುಗಳ ಬಗ್ಗೆ ಹಂಚಿಕೊಳ್ಳದೆ ಇರೋದೇ ಉತ್ತಮ. ನಾವು ಇಂತಹ ಕನಸುಗಳನ್ನ ಇತರರೊಂದಿಗೆ ಹಂಚಿಕೊಂಡಾಗ ಅಥವಾ ಇದರ ಬಗ್ಗೆ ಚರ್ಚಿಸಿದಾಗ ಅವುಗಳು ನಮ್ಮ ಜೀವನದ ಮೇಲೆ ನಕಾರಾತ್ಮಕ ಪ್ರಭಾವ ಬೀರ್ತವೆ. ಅಂತಹ ಕನಸುಗಳ ಕುರಿತು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ಗುರು ಹಿರಿಯರ ಆಚಾರ ವಿಚಾರಗಳು ಹಾಗೂ ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಆ ಭಗವಂತನ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗಲೆಂದು ಹರ ಹರ ಮಹದೇವ್ ಅಂತ ಕಮೆಂಟ್ ಮಾಡಿ. ಹೌದು, ಮೊದಲನೆಯದಾಗಿ ಕನಸಿನಲ್ಲಿ ದೇವರನ್ನ ನೋಡೋದು. ಕನಸಿನಲ್ಲಿ ನೀವು ದೇವರನ್ನ ನೋಡಿದ್ರೆ ಅದನ್ನ ಶುಭವೆಂದು ಪರಿಗಣಿಸಲಾಗ್ತದೆ. ನಾವು ಕನಸಿನಲ್ಲಿ ದೇವರನ್ನ ನೋಡೋದು ಅಂದ್ರೆ ನಮ್ಮ ಜೀವನದಲ್ಲಾಗುವ ಎಲ್ಲ ತೊಂದರೆಗಳು ಹಾಗೂ ಅಡೆತಡೆಗಳು ದೂರಾಗ್ತವೆ ಎಂದರ್ಥ. ಹಾಗಾಗಿ ಇಂತಹ ಕನಸುಗಳನ್ನ ನೀವು ಇತರರೊಂದಿಗೆ ಹಂಚಿಕೊಳ್ಳಲು ಹೋಗಬೇಡಿ. ಈ ರೀತಿ ಕನಸಿನಲ್ಲಿ ದೇವರನ್ನ ನೋಡೋದು ಅಂದ್ರೆ ನಿಮ್ಮ ಮೇಲೆ ದೈವಿಕ ಅನುಗ್ರಹವಿದೆ ಎಂಬುದನ್ನ ಅರ್ಥ ಮಾಡ್ಕೊಳ್ಬೇಕು. ಎರಡನೆಯದಾಗಿ ನೀರು ಕುಡಿಯುತ್ತಿರುವ ಪೋಷಕರನ್ನ ನೋಡೋದು. ತಂದೆ ತಾಯಿ ಕನಸಿನಲ್ಲಿ ನೀರು ಕುಡಿಯೋದನ್ನ ನೋಡುವುದು ಶುಭವೆಂದು ಪರಿಗಣಿಸಲಾಗ್ತದೆ. ಇದರರ್ಥ ನಿಮಗೆ ಶೀಘ್ರದಲ್ಲೇ ಬಡ್ತಿ ಸಿಗುವ ಸಾಧ್ಯತೆ ಇರ್ತದೆ. ಇಂತಹ ಕನಸನ್ನ ನೀವು ಎಂದಿಗೂ ಯಾರೊಂದಿಗೂ ಹಂಚಿಕೊಳ್ಳಲು ಹೋಗದಿರಿ. ಅಪ್ಪಿತಪ್ಪಿ ಹೇಳ್ಕೊಂಡ್ರೆ ಇದರಿಂದ ಸಮಸ್ಯೆಗಳು ಉಂಟಾಗ್ತವೆ. ಹಾಗಾಗಿ ಈ ಕನಸಿನ ಬಗ್ಗೆ ನೀವು ನಿಮ್ಮ ಸ್ವಂತದವರ ಹತ್ತಿರವೂ ಕೂಡ ಹೇಳಿಕೊಳ್ಳಲು ಹೋಗದಿರಿ. ಮೂರನೆಯದಾಗಿ ನಿಮ್ಮ ಸ್ವಂತ ಸಾವನ್ನ ನೋಡೋದು. ನೀವು ಕನಸಿನಲ್ಲಿ ನಿಮ್ಮ ಸ್ವಂತ ಸಾವನ್ನ ನೋಡಿದಾಗ ಅದನ್ನ ಬೇರೆಯವರಿಗೆ ಹೇಳ್ಕೊಂಡ್ರೆ ಅದರಿಂದ ನೀವು ತೊಂದರೆಗೊಳಗಾಗುವುದು ಸಹಜ. ಅಂದ್ರೆ ಇಂತಹ ತಪ್ಪಿನಿಂದ ಕನಸುಗಳು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನ ಸೃಷ್ಟಿಸೋದು ಸಹಜ. ಆದರೆ ಇಂತಹ ಕನಸುಗಳ ಬಗ್ಗೆ ನಿಮ್ಮ ಸಂಗಾತಿಯ ಬಳಿಯೂ ಕೂಡ ಹೇಳಿಕೊಳ್ಳಲು ಹೋಗಬಾರದು. ಈ ಕನಸಿನ ಬಗ್ಗೆ ಅಪ್ಪಿತಪ್ಪಿ ಹೇಳ್ಕೊಂಡ್ರೆ ಸಮಸ್ಯೆಗಳು ಮತ್ತಷ್ಟು ಹೆಚ್ಚಾಗ್ತವೆ. ಯಾವುದೇ ವ್ಯಕ್ತಿ ತನ್ನ ಕನಸಿನಲ್ಲಿ ಸ್ವತಃ ತಾನೇ ಮರಣ ಹೊಂದಿರೋದನ್ನ ನೋಡಿದ್ರೆ ಅದು ಆತನ ದೀರ್ಘಾಯುಷ್ಯವನ್ನ ಸೂಚಿಸ್ತದೆ. ಹಾಗಾಗಿ ಯಾರ ಬಳಿಯೂ ಹೇಳ್ಕೊಳ್ಬೇಡಿ. ನಾಲ್ಕನೆಯದಾಗಿ ಕನಸಿನಲ್ಲಿ ಬೆಳ್ಳಿ ತುಂಬಿದ ಹೂದಾನಿ ನೋಡೋದು. ನೀವು ನಿಮ್ಮ ಕನಸಿನಲ್ಲಿ ಬೆಳ್ಳಿಯಂತಹ ಅಮೂಲ್ಯ ವಸ್ತುಗಳನ್ನು ತುಂಬಿರುವ ಮಡಕೆಯನ್ನ ನೋಡೋದು ಶುಭವೆಂದು ಪರಿಗಣಿಸಲಾಗ್ತದೆ. ಇಂತಹ ಒಂದು ವಸ್ತುವನ್ನ ನೀವು ನಿಮ್ಮ ಕನಸಿನಲ್ಲಿ ನೋಡೋದ್ರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಉಳಿತದೆ. ಇದರರ್ಥ ನೀವು ಹಠಾತ್ ಹಣಕಾಸಿನ ಪ್ರಯೋಜನಗಳನ್ನು ಪಡೆದುಕೊಳ್ತೀರಿ ಎಂದರ್ಥ.
ಈ ಕಾರಣಕ್ಕಾಗಿ ಇಂತಹ ಕನಸುಗಳನ್ನು ನೀವು ಇತರರೊಂದಿಗೆ ಹಂಚಿಕೊಳ್ಳಲು ಹೋಗಬೇಡಿ. ಇಂತಹ ಕನಸುಗಳ ಬಗ್ಗೆ ನೀವು ಇತರರೊಂದಿಗೆ ಹಂಚಿಕೊಂಡಾಗ ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಕೋಪಿಸ್ಕೊಳ್ತಾಳೆ. ಹೌದು, ಈಗ ಕೆಟ್ಟ ಕನಸುಗಳು ಬಿದ್ದಾಗ ನಾವು ಏನ್ ಮಾಡಬೇಕು ಅಂತ ತಿಳಿಯೋಣ. ನೀವು ನಿದ್ರೆ ಮಾಡುವಾಗ ಕೆಟ್ಟ ಕನಸುಗಳು ಬಿದ್ದರೆ ಮುಂಜಾನೆ ಎದ್ದ ತಕ್ಷಣ ತಲೆ ಮೈ ಸ್ನಾನ ಮಾಡಿ ದೇವರನ್ನ ಪೂಜಿಸಿ ಮನೆ ದೇವರಿಗೆ ಕನಸಿನಲ್ಲಿ ಕಂಡ ಕೆಟ್ಟ ಕನಸುಗಳಿಗೆ ಪರಿಹಾರ ನೀಡುವಂತೆ ಪ್ರಾರ್ಥಿಸ್ಕೊಳ್ಳಿ. ಪ್ರಾರ್ಥನೆ ಮಾಡಿದ ಮೇಲೆ ಶಿವನನ್ನ ಪೂಜೆ ಮಾಡಬೇಕು. ಶಿವಪೂಜೆ ಮಾಡುವಾಗ ಇಪ್ಪತ್ತೊಂದು ಸಲ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಪಠಿಸಬೇಕು. ಪೂಜೆಯನ್ನು ಮಾಡಿದ ನಂತರ ಹಸುಗಳಿಗೆ ತಿನ್ನಲು ಆಹಾರವನ್ನ ನೀಡಿ, ಪಕ್ಷಿಗಳಿಗೆ ಧಾನ್ಯವನ್ನ ಹಾಕಿ. ಈ ರೀತಿ ಮಾಡೋದ್ರಿಂದ ನೀವು ಒಳ್ಳೆಯ ಪ್ರಯೋಜನಗಳನ್ನು ಪಡೆದುಕೊಳ್ತೀರಿ. ಧನ್ಯವಾದಗಳು.